ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ದತ್ತನ ರೂಮಿಗೆ ಊಟ ತಗೊಂಡು ಬರ್ತಾಳೆ. ಆಗ ದತ್ತ, ಲಾಯರ್ ಒಬ್ಬರಿಗೆ ಬರೋದಕ್ಕೆ ಹೇಳಿದ್ದೆ, ಎಲ್ಲಿದ್ದೀರಾ ಅಂತ ಫೋನ್ ಮಾಡಿದೆ, ಅಷ್ಟರಲ್ಲಿ ನೀನು ಬಂದೆ, ಇಷ್ಟು ಬೇಗ ತಿಂಡಿ ತಿನ್ನೋಕ್ಕಾಗತ್ತಾ ಅಂತಾನೆ ದತ್ತ. ಏನಾದರೂ ಒಂದು ಹೇಳ್ತೀರಿ, ಎಲ್ಲಿ ಶರ್ಟ್ ಕೊಡಿ ಅಂತಾಳೆ ದೃಷ್ಟಿ. ಲಾಯರ್ ಬೇರೆ ಬರ್ತಿದ್ದಾರೆ, ಅಕ್ಕ ಬೇರೆ ಬೇಗ ರೆಡಿಯಾಗು ಅಂತ ಹೇಳಿದರು, ಇದಕ್ಕೆಲ್ಲ ಟೈಮ್ ಇಲ್ಲ, ನಾನು ಹೀಗೆ ನಿಂತಿರ್ತೀನಿ, ಹಾಗೆ ಹೊಲಿದ್ಬಿಡು ಅಂತಾನೆ ದತ್ತ. ಅದು ಅದು ಅಂತಾಳೆ ದೃಷ್ಟಿ. ದೃಷ್ಟಿ, ಟೈಮ್ ಆಗ್ತಿದೆ, ತಿಂಡಿ ಬೇರೆ ತಿನ್ನಬೇಕಲ್ವಾ ಅಂತಾನೆ ದತ್ತ. ದೃಷ್ಟಿ ಆಚೆ ಈಚೆ ನೋಡ್ತಾಳೆ. ದೃಷ್ಟಿ, ಏನು ನೋಡ್ತಿದ್ಯಾ ಅಂತಾನೆ ದತ್ತ. ಅದು ಮೈ ಮೇಲೆ ಬಟ್ಟೆ ಹೊಲಿಬಾರ್ದಂತೆ, ಹಾಗೇನಾದರೂ ಹೊಲಿಬೇಕಂದ್ರೆ ಬಾಯಲ್ಲಿ ಕಡ್ಡಿ ಇಟ್ಕೋಬೇಕಂತೆ ಅಂತಾಳೆ ದೃಷ್ಟಿ. ಇದ್ಯಾವ ಲಾಜಿಕ್ಕು ದೃಷ್ಟಿ ಅಂತಾನೆ ದತ್ತ. ಅದೆಲ್ಲ ನನಗೆ ಗೊತ್ತಿಲ್ಲ, ಮೈ ಮೇಲೆ ಬಟ್ಟೆ ಹೊಲಿಬಾರ್ದು, ಅದೆಲ್ಲ ಅಪಶಕುನ ಅಂತಾಳೆ ದೃಷ್ಟಿ. ಸರಿ ಆಯಿತು ಕಡ್ಡಿ ಅಂತ ನೋಡ್ತಾನೆ ದತ್ತ. ದೃಷ್ಟಿ ದತ್ತಂಗೆ ಕಡ್ಡಿನ ಕೊಡ್ತಾಳೆ. ಅವನು ಬಾಯಲ್ಲಿ ಅದನ್ನು ಇಟ್ಕೋತಾನೆ. ದೃಷ್ಟಿ ಶರ್ಟ್ ಬಟನ್ನ ಹೊಲಿತಿರ್ತಾಳೆ. ಆಗ ನೋವಿನಿಂದ ಅಮ್ಮ ಅಂತ ಕೂಗ್ತಾನೆ ದತ್ತ. ಅಯ್ಯೋ ಕ್ಷಮಿಸಿ ಸಾವುಕಾರ್ರೆ, ಕಣ್ಣು ಮುಚ್ಕೊಂಡು ಹೊಲಿತಿದ್ದೆ ಅಂತಾಳೆ ದೃಷ್ಟಿ. ಏನು ಕಣ್ಣು ಮುಚ್ಕೊಂಡು ಹೊಲಿತಿದ್ಯಾ ದೃಷ್ಟಿ? ಅದೆಲ್ಲ ಏನು ಬೇಡ, ಕಣ್ಣು ತೆಕ್ಕೊಂಡೇ ಹೊಲಿ, ಏನೂ ಆಗಲ್ಲ ಅಂತಾನೆ ದತ್ತ. ಆಗಲಿ ಸಾವುಕಾರ್ರೆ ಅಂತ ದೃಷ್ಟಿ ನೋಡ್ತಾ ಹೊಲಿತಾಳೆ. ನಂತರ ದತ್ತ ಶರ್ಟ್ ಬಟನ್ನ ಹಾಕೋತಾನೆ. ಸಾವುಕಾರ್ರೆ ಒಂದು ನಿಮಿಷ ಅಂತಾಳೆ ದೃಷ್ಟಿ. ಆಗ ದತ್ತ ತಿರುಗ್ತಾನೆ. ಆಗ ದೃಷ್ಟಿ ಅವನಿಗೆ ದೃಷ್ಟಿನ ತೆಗಿತಾಳೆ. ಈಗ ನಿನ್ನ ಬಿಟ್ಟು ನನ್ನನ್ನು ಯಾರೂ ನೋಡೇ ಇಲ್ವಲ್ಲ ದೃಷ್ಟಿ, ದೃಷ್ಟಿ ಹೇಗಾಗುತ್ತೆ ಅಂತಾನೆ ದತ್ತ. ಅಯ್ಯೋ ಸಾವುಕಾರ್ರೆ, ಫಂಕ್ಷನಲ್ಲಿ ಎಲ್ಲರೂ ನೋಡ್ತಾರಲ್ವಾ, ಮೊದಲೇ ದೃಷ್ಟಿ ಬರೋ ಹಾಗಿದ್ದೀರಾ, ಅದರಲ್ಲಿ ಈ ಬಟ್ಟೆ ಬೇರೆ ರಾಜ್ಕುಮಾರನ್ ಥರ ಕಾಣ್ತಿದ್ದೀರಾ, ದೃಷ್ಟಿ ಆಗದೆ ಇರುತ್ತಾ ಅಂತಾಳೆ ದೃಷ್ಟಿ. ಸರಿ ಅಂತಾನೆ ದತ್ತ. ಸಾವುಕಾರ್ರೆ ಏನೋ ಮರ್ತೆ ಅಂತಾಳೆ ದೃಷ್ಟಿ. ಏನೂ ಇಲ್ವಲ್ಲ, ಎಲ್ಲ ಸರಿಯಾಗೇ ಇದೆ ಅಂತಾನೆ ದತ್ತ. ಹಾಂ ದೃಷ್ಟಿ ಬೊಟ್ಟು ಅಂತ ತನ್ನ ಕಣ್ಣಿಂದ ಕಪ್ಪನ್ನು ತೆಗೆದು ದತ್ತನ ಕೆನೆಗೆ ಬೊಟ್ಟಿಟ್ಟು, ಈಗ ನಿಮಗೆ ಯಾವ ಕೆಟ್ಟ ದೃಷ್ಟಿನೂ ತಾಗಲ್ಲ ಅಂತಾಳೆ ದೃಷ್ಟಿ. ಹೌದಾ ಅಂತಾನೆ ದತ್ತ. ಹಾಗಾದರೆ ಶರು ಕುತಂತ್ರದ ಬಲೆಯಿಂದ ದತ್ತ ಪಾರಾಗ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.